ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಡೆಡ್ಲೈನ್ ಬರೋ ತನಕ ಕೆಲಸ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಏನೇನೋ ಪ್ರಯತ್ನ ಮಾಡ್ತಾರೆ, ಡೆಡ್ಲೈನ್ ದಿನನೇ ಆ ಕೆಲಸಗಳಾಗುವಂಥದ್ದು ಈ ವಾರದಲ್ಲಿ ಕಂಡುಬರುತ್ತೆ. ಜೊತೆಗೆ ಮನಸ್ಸು ಚಂಚಲ ಆಗುವಂಥದ್ದು, ಮನಸ್ಸಿನ ಸ್ವಭಾವನೇ ಚಂಚಲ, ಆದರೆ ಈ ವಾರದಲ್ಲಿ ಸ್ವಲ್ಪ ಚಾಂಚಲ್ಯತೆ ಜಾಸ್ತಿ ಆಗುವಂಥ ಅವಕಾಶ ಇರುತ್ತೆ. ಸೀರಿಯಸ್ನೆಸ್ ಕಡಿಮೆಯಾಗಿ ಕೆಲವು ಸಲ ನಿಮ್ಮ ಮೇಲೆ ಸಣ್ಣ ಪುಟ್ಟ ಆರೋಪಗಳು ಬರುವಂಥದ್ದು. ಜೊತೆಗೆ ನಿಮಗೆ ವೈಯಕ್ತಿಕವಾಗಿ ನಿದ್ರಾಹೀನತೆ, ಅಂದರೆ ನಿದ್ದೆಯಲ್ಲಿ ಸ್ವಲ್ಪ ಸಮಸ್ಯೆಗಳಾಗುವಂಥದ್ದು, ಹಣಕಾಸಿನ ಸಮಸ್ಯೆ, ಜೊತೆಗೆ ಧಾರ್ಮಿಕ ಕಾರ್ಯಕ್ರಮಕ್ಕೆ ಹೋಗಬೇಕು ಅಂತೀರಾ, ಇನ್ವಿಟೇಷನ್ ಇರುತ್ತೆ, ಬಟ್ ಹೋಗೋಕ್ಕಾಗಲ್ಲ, ಈ ಥರ ಸಮಸ್ಯೆಗಳು ಬರಬಹುದು. ಅದಕ್ಕೆ ಪರಿಹಾರ ಏನು ಅಂತಂದರೆ ಪ್ರತಿ ಸೋಮವಾರ ರುದ್ರಾಭಿಷೇಕ ಮಾಡಿಸುವಂಥದ್ದು ಅಥವಾ ಕ್ಷೀರಾಭಿಷೇಕ ಮಾಡಿಸುವಂಥದ್ದು ಈಶ್ವರನಿಗೆ ಮಾಡೋದ್ರಿಂದ ಈ ಸಮಸ್ಯೆ ಅಥವಾ ಈ ಬರುವ ಬರಬಹುದಾದ ಒಂದು ಏನಂತಾರೆ ಅನಿರೀಕ್ಷಿತವಾದ ಸಮಸ್ಯೆಯಿಂದ ನೀವು ವೃಷಭ ರಾಶಿಯವರು ಸ್ವಲ್ಪ ಬಚಾವಾಗ್ಬೋದು. ಅಂದರೆ intensity of the problem can be reduced but not the problem. ಮನಸ್ಸು ಚಂಚಲ ಆಗುತ್ತೆ. ಅವಾಗ ಏನು ಮಾಡಬೇಕು? ಮೊದಲನೇದಾಗಿ ನಾವು ವಾಸ್ತವ್ಯದಲ್ಲಿ ಬದುಕಬೇಕು. ಅದಕ್ಕೆ ವಾಸ್ತವಿಕವಾಗಿ ಬದುಕುವಂಥ ಒಂದು ಸ್ವಭಾವವನ್ನು ವೃಷಭ ರಾಶಿಯವರು ರೂಢಿಸ್ಕೊಂಡ್ರೆ ಈ ವಾರ ನಿಮಗೆ ಸುಸೂತ್ರವಾಗಿ ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಚೆನ್ನಾಗಾಗುತ್ತೆ. ಅದರಲ್ಲೂ ವಿದ್ಯಾರ್ಥಿಗಳು ಸ್ವಲ್ಪ ಹೆಚ್ಚು ಶ್ರಮ ಪಡಬೇಕು. ಕೆಲವರು ಕಡಿಮೆ ಶ್ರಮ ಪಟ್ಟರು ಹೆಚ್ಚು ಅಂಕ, ಯಾಕೆ ಸಮಯ ಆಗಿರುತ್ತೆ. ಆದರೆ ವೃಷಭ ರಾಶಿಯವರು ಹೇ ಎಷ್ಟು ಬೆಸ್ಟ್ ಎಫರ್ಟ್ ಹಾಕ್ಸೋಕ್ಕೆ ಸಾಧ್ಯನೋ ಅದನ್ನು ದಯಮಾಡಿ ಎಫರ್ಟ್ ಹಾಕಿ ರಿಸಲ್ಟು ಪರಮಾತ್ಮನಿಗೆ ಬಿಡಿ. ಯಾಕೆ ಅಂತಂದರೆ ಎಫರ್ಟ್ ಹಾಕೋದು ಮಾತ್ರ ನಮ್ಮ ಕೆಲಸ. ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ಕರೆಕ್ಟಾಗಿ ಬರೋ ಟೈಮಲ್ಲಿ ಫಲ ಕೊಡುತ್ತೆ, ಭಗವಂತ ಕೊಡ್ತಾನೆ. ದೇವ್ರ ಮೇಲೆ ನಂಬಿಕೆ ಇಡಿ, ನಿಮ್ಮ ಎಫರ್ಟ್ ಮೇಲೆ ನಂಬಿಕೆ ಇಡಿ. ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಡೆಡ್ಲೈನ್ ಬರೋ ತನಕ ಕೆಲಸ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಏನೇನೋ ಪ್ರಯತ್ನ ಮಾಡ್ತಾರೆ, ಡೆಡ್ಲೈನ್ ದಿನನೇ ಆ ಕೆಲಸಗಳಾಗುವಂಥದ್ದು ಈ ವಾರದಲ್ಲಿ ಕಂಡುಬರುತ್ತೆ. ಜೊತೆಗೆ ಮನಸ್ಸು ಚಂಚಲ ಆಗುವಂಥದ್ದು, ಮನಸ್ಸಿನ ಸ್ವಭಾವನೇ ಚಂಚಲ, ಆದರೆ ಈ ವಾರದಲ್ಲಿ ಸ್ವಲ್ಪ ಚಾಂಚಲ್ಯತೆ ಜಾಸ್ತಿ ಆಗುವಂಥ ಅವಕಾಶ ಇರುತ್ತೆ. ಸೀರಿಯಸ್ನೆಸ್ ಕಡಿಮೆಯಾಗಿ ಕೆಲವು ಸಲ ನಿಮ್ಮ ಮೇಲೆ ಸಣ್ಣ ಪುಟ್ಟ ಆರೋಪಗಳು ಬರುವಂಥದ್ದು. ಜೊತೆಗೆ ನಿಮಗೆ ವೈಯಕ್ತಿಕವಾಗಿ ನಿದ್ರಾಹೀನತೆ, ಅಂದರೆ ನಿದ್ದೆಯಲ್ಲಿ ಸ್ವಲ್ಪ ಸಮಸ್ಯೆಗಳಾಗುವಂಥದ್ದು, ಹಣಕಾಸಿನ ಸಮಸ್ಯೆ, ಜೊತೆಗೆ ಧಾರ್ಮಿಕ ಕಾರ್ಯಕ್ರಮಕ್ಕೆ ಹೋಗಬೇಕು ಅಂತೀರಾ, ಇನ್ವಿಟೇಷನ್ ಇರುತ್ತೆ, ಬಟ್ ಹೋಗೋಕ್ಕಾಗಲ್ಲ, ಈ ಥರ ಸಮಸ್ಯೆಗಳು ಬರಬಹುದು. ಅದಕ್ಕೆ ಪರಿಹಾರ ಏನು ಅಂತಂದರೆ ಪ್ರತಿ ಸೋಮವಾರ ರುದ್ರಾಭಿಷೇಕ ಮಾಡಿಸುವಂಥದ್ದು ಅಥವಾ ಕ್ಷೀರಾಭಿಷೇಕ ಮಾಡಿಸುವಂಥದ್ದು ಈಶ್ವರನಿಗೆ ಮಾಡೋದ್ರಿಂದ ಈ ಸಮಸ್ಯೆ ಅಥವಾ ಈ ಬರುವ ಬರಬಹುದಾದ ಒಂದು ಏನಂತಾರೆ ಅನಿರೀಕ್ಷಿತವಾದ ಸಮಸ್ಯೆಯಿಂದ ನೀವು ವೃಷಭ ರಾಶಿಯವರು ಸ್ವಲ್ಪ ಬಚಾವಾಗ್ಬೋದು. ಅಂದರೆ intensity of the problem can be reduced but not the problem. ಮನಸ್ಸು ಚಂಚಲ ಆಗುತ್ತೆ. ಅವಾಗ ಏನು ಮಾಡಬೇಕು? ಮೊದಲನೇದಾಗಿ ನಾವು ವಾಸ್ತವ್ಯದಲ್ಲಿ ಬದುಕಬೇಕು. ಅದಕ್ಕೆ ವಾಸ್ತವಿಕವಾಗಿ ಬದುಕುವಂಥ ಒಂದು ಸ್ವಭಾವವನ್ನು ವೃಷಭ ರಾಶಿಯವರು ರೂಢಿಸ್ಕೊಂಡ್ರೆ ಈ ವಾರ ನಿಮಗೆ ಸುಸೂತ್ರವಾಗಿ ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಚೆನ್ನಾಗಾಗುತ್ತೆ. ಅದರಲ್ಲೂ ವಿದ್ಯಾರ್ಥಿಗಳು ಸ್ವಲ್ಪ ಹೆಚ್ಚು ಶ್ರಮ ಪಡಬೇಕು. ಕೆಲವರು ಕಡಿಮೆ ಶ್ರಮ ಪಟ್ಟರು ಹೆಚ್ಚು ಅಂಕ, ಯಾಕೆ ಸಮಯ ಆಗಿರುತ್ತೆ. ಆದರೆ ವೃಷಭ ರಾಶಿಯವರು ಹೇ ಎಷ್ಟು ಬೆಸ್ಟ್ ಎಫರ್ಟ್ ಹಾಕ್ಸೋಕ್ಕೆ ಸಾಧ್ಯನೋ ಅದನ್ನು ದಯಮಾಡಿ ಎಫರ್ಟ್ ಹಾಕಿ ರಿಸಲ್ಟು ಪರಮಾತ್ಮನಿಗೆ ಬಿಡಿ. ಯಾಕೆ ಅಂತಂದರೆ ಎಫರ್ಟ್ ಹಾಕೋದು ಮಾತ್ರ ನಮ್ಮ ಕೆಲಸ. ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ಕರೆಕ್ಟಾಗಿ ಬರೋ ಟೈಮಲ್ಲಿ ಫಲ ಕೊಡುತ್ತೆ, ಭಗವಂತ ಕೊಡ್ತಾನೆ. ದೇವ್ರ ಮೇಲೆ ನಂಬಿಕೆ ಇಡಿ, ನಿಮ್ಮ ಎಫರ್ಟ್ ಮೇಲೆ ನಂಬಿಕೆ ಇಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.